ಏ ಪುನೀತ್ ಕೆರೆಯಲ್ಲಿ, ಏನೋ ಚಾಲೆಂಜ್ ನಿಂದು? ಉಜಿರೆಗೆ ಬರ್ತೀಯಾ? ಚಾಲೆಂಜ್ ಕೊಟ್ಟು ಬರ್ತೀಯಾ ನೀನು? ಹೀಗೆ ಬಂದೋಗಿ ನಮಗೇನು ತಕರಾರಿಲ್ಲ. ಚಾಲೆಂಜ್ ಕೊಟ್ಟು ಬರ್ತೀಯ ನೀನು ತಿಮರೋಡಿ ಅವರಿಗೆ? ತಾಕತ್ತಿದೆಯಾ ನಿನಗೆ? ತಾಕತ್ತಿದೆಯಾ? ಏ ಬ್ಯಾವರ್ಸಿ, ತಾಕತ್ತಿದೆಯಾ ಅಂತ ಕೇಳ್ತಿದ್ದೀನಿ. ಬ್ಯಾವರ್ಸಿ, ಬಾರೋ ನೀನು ಉಜಿರೆಗೆ ಬಂದು ತೋರಿಸು ನೀನು ಚಾಲೆಂಜ್ ಕೊಟ್ಟು. ಏನಂತ ತಿಳ್ಕೊಂಡು ಅವರ ಕಾಲಿನ ರೋಮಕ್ಕೂ ಸಮಯ ಇಲ್ಲ ಬ್ಯಾವರ್ಸಿ ನೀನು. ನೀನು 2013ರವರೆಗೆ ಸೂಳೆಗಾರಿಕೆ ಮಾಡ್ತಿದ್ದ ಸೂಳೆ ಮಗ ನೀನು. ನೀನು ಮಾತಾಡ್ತೀಯ ನೀನು ನಾಟಕಕ್ಕೋಸ್ಕರ, ಹಣ ಮಾಡಲಿಕ್ಕೋಸ್ಕರ ನಿನಗೆ ಹಿಂದುತ್ವ ರೋಲ್ ಕಾಲ್ ಮಾಡಿಕೊಂಡು ಫೋನ್ಪೇ ಮಾಡ್ಕೊಂಡು ಹಿಂದುತ್ವ ಮಾಡ್ತೀಯ ಬ್ಯಾವರ್ಸಿ ನೀನು. ನೀನು ಮಹೇಶ ನನಗೆ ಚಾಲೆಂಜ್ ಕೊಡ್ತೀಯ ನೀನು? ಯಾರೋ ನೀನು ಬ್ಯಾವರ್ಸಿ? ನಿನಗೆ ಮಾತಾಡಿದ್ರೆ ಎಷ್ಟೋ ವಿಷಯಗಳಿತ್ತು ಅಲ್ಲಿ. ಧರ್ಮಸ್ಥಳದಲ್ಲಿ, ಧರ್ಮಸ್ಥಳ ದೇವಸ್ಥಾನ ಹಿಂದೂಗಳದ್ದಲ್ಲ, ಜೈನರ ಸಂಸ್ಥೆ. ಅಲ್ಲಿ ಹಿಂದೂಗಳಿಗೆ ಪೂಜೆ ಮಾಡುವ ಹಕ್ಕಿಲ್ಲ ಅಂತ ಬರೆದು ಕೊಟ್ಟಿದ್ದಾರಲ್ಲ ಸುಪ್ರೀಂ ಕೋರ್ಟಿಗೆ ವೀರೇಂದ್ರ ಹೆಗ್ಡೆ ಅವರು, ಅದನ್ನೇ ಯಾಕೋ ಪ್ರಶ್ನೆ ಮಾಡಲ್ಲ ನೀನು? ಧರ್ಮಸ್ಥಳ ದೇವಸ್ಥಾನದ ಮೇಲೆ ಧ್ವಜ, ಭಗವದ್ಧ್ವಜ ಇಲ್ಲಲ್ವಾ? ಅದನ್ನೇ ಯಾಕೋ ಪ್ರಶ್ನೆ ಮಾಡಲ್ಲ ನೀನು? ಧರ್ಮಸ್ಥಳ ದೇವಸ್ಥಾನ ಮಂಜುನಾಥ ಸ್ವಾಮಿ ಹೆಸರಲ್ಲಿದ್ದ ಆಸ್ತಿಯನ್ನು ವೀರೇಂದ್ರ ಹೆಗ್ಡೆ ಅವರ ಹೆಸರಿಗೆ ಮಾಡ್ಕೊಂಡಿದ್ದಾರಲ್ಲ, ಅದನ್ನು ಯಾಕೆ ಪ್ರಶ್ನೆ ಮಾಡಲಿಕ್ಕೆ ಆಗಲ್ವಾ ನಿನಗೆ? ಮೀಟ್ರಿಲ್ವಾ ನಿನಗೆ? ನಿನಗೆ ದಮ್ಮಿಲ್ವಾ? ಅಲ್ಲ, ನಿನ್ನ ಗುರುಗಳಿಗೆ ದಮ್ಮಿಲ್ವಾ? ಅದನ್ನು ಪ್ರಶ್ನೆ ಮಾಡ್ರು ನೀವು. ನಾವು ಸೌಜನ್ಯ ಹೋರಾಟ ಮಾಡಿದರೆ ನಮ್ಮ ದೇವಸ್ಥಾನ ತೇಜೋವಧ, ಯಾವ ದೇವಸ್ಥಾನ ತೇಜೋವಧ ಮಾಡಿದ್ರು ನಾವು? ಧರ್ಮಸ್ಥಳ ದೇವಸ್ಥಾನ ನಮ್ಮದು, ನಮ್ಮ ದೇವಸ್ಥಾನ. ಅದನ್ನು ಯಾರು ಏನು ಮಾಡಿದರು, ಅದಕ್ಕೆ ಒಂದು ಸ್ವಲ್ಪ ಕಲಂಕ ಬಂದರೆ ಅದಕ್ಕೆ ಪ್ರಾಣ ಕೊಡಲಿಕ್ಕೂ ನಾವು ರೆಡಿ ಇದ್ದೇವೆ. ನಾವು ದೇವಸ್ಥಾನದ ವಿಷಯದಲ್ಲಿ ನಮ್ಮ ದೇವಸ್ಥಾನ ಅದು, ಗೊತ್ತಾಯ್ತಲ್ಲ? ನೀನು ಯಾವನ ಲೋಪ, ನೀನು ಅಲ್ಲಿಂದ ಬರಬೇಕು ಅಗತ್ಯ ಇಲ್ಲ. ದೇವಸ್ಥಾನ ಹೇಗೆ ಉಳಿಸ್ಬೇಕಂತ ನಮಗೆ ಗೊತ್ತಿದೆ. ನೀನು ಯಾವನ ಕಂಟ್ರಿ ಸೂಳೆ ಮಗ ನೀನು ಬರಲಿಕ್ಕೆ? ಬಾರೋ ನೀನು. ನೀನು ತಾಕತ್ತಿದೆ, ನಿನ್ನ ಅಪ್ಪ ಅಂದರೆ ಎಷ್ಟು ಜನ ಕರ್ಕೊಂಡು ಬಾ, ಬರ್ತೀಯನ ಬಾ, ಉಜಿರೆ ಬಸ್ ಸ್ಟ್ಯಾಂಡಿಗೆ ಬಾ ನೀನು. ಚಾಲೆಂಜ್ ಕೊಟ್ಟು ಬರ್ತೀಯ ಆದರೆ ಬಾ ನೀನು. ನೀನು ಬಂದು ಹೋಗಿ, ಹೀಗೆ ಬಂದು ಹೋಗಿದ್ರೆ ನಮಗೇನು ಪರವಾಗಿಲ್ಲ. ನೀನು ಚಾಲೆಂಜ್ ಕೊಟ್ಟು ಬರ್ತೀಯ ಆದರೆ ತಿಳಿಸು, ನಾವು ರೆಡಿಯಾಗಿದೆ, ನಮ್ಮ ಪ್ರಾಣ ಕೊಡಲಿಕ್ಕೆ ರೆಡಿ ಇದ್ದೇವೆ. ಇಂದು ನಿಮ್ಮ ಹೆಣ ಬೀಳಬೇಕು, ಇಲ್ಲ ನಮ್ಮ ಹೆಣ ಬೀಳಬೇಕು, ಏನಾಗ್ತದೆ ನೋಡಿ ಬೇಡ. ಬ್ಯಾವರ್ಸಿ ಸೂಳೆ ಮಗ ಪುನೀತ್ ಕೆರೆಯಲ್ಲಿ ಬಾರೋ ನೀನು ಸೂಳೆ ಮಗನೇ.